ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಗರ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಾಗೂ ಮಹಿಳಾ ಮತ್ತು ವಿಶೇಷ ಚೇತನರ ಗ್ರಾಮ ಸಭೆಯಲ್ಲಿ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಪಾಲ್ಗೊಂಡು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಹಿಳೆಯರಿಗೆ ಅಧಿಕಾರ ನೀಡಿದರೆ ಉತ್ತಮವಾಗಿ ಆಡಳಿತ ನಡೆಸಲಿದ್ದಾರೆ ಎಂಬುದನ್ನು ಅನೇಕ ನಿದರ್ಶನಗಳಲ್ಲಿ ನಿರೂಪಿಸಿದ್ದಾರೆ ಎಂದು ಕರ್ನಾಟಕ ಸರ್ಕಾರ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಆಡಳಿತ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹಿಳೆಯರನ್ನು ಅಡಿಗೆ ಮನೆಗೆ ಸೀಮಿತಗೊಳಿಸದೆ ಉತ್ತಮ ಅವಕಾಶ, ಸಹಕಾರ, ಪ್ರೋತ್ಸಾಹ ನೀಡುವ ಮೂಲಕ ಅವರ ಪ್ರತಿಭೆ ಅನಾವರಣಗೊಳಿಸಲು ದೃಢ ಸಂಕಲ್ಪ ಮಾಡಬೇಕೆಂದು ಕರೆ ನೀಡಿದರು. ಎಂತಹ ಕಠಿಣ ಸವಾಲುಗಳನ್ನಾದರೂ ಎದುರಿಸಿ ಇಂದು ಎಲ್ಲಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಮೂಲಕ ಮಹಿಳೆಯರು ಹೊಸ ಮೈಲುಗಲ್ಲು ಸ್ಥಾಪಿಸಿದ್ದಾರೆ ಎಂದು ಬಣ್ಣಿಸಿದರು. ಅಂಗವಿಕಲತೆ ಶಾಪವಲ್ಲ, ಅವರ ಬಗ್ಗೆ ತಾತ್ಸಾರ ಬೇಡ, ಎಲ್ಲಾ ರೀತಿಯ ಸಹಕಾರ, ಪ್ರೋತ್ಸಾಹ ನೀಡುವ ಮೂಲಕ ಮಾನವೀಯ ನೆಲೆಯಲ್ಲಿ ಅವರ ಕ್ಷೇಮಾಭಿವೃದ್ಧಿಗಾಗಿ ಶ್ರಮಿಸಬೇಕಿದೆ ಎಂದರು. ಇದೇ ವೇಳೆ ಪಂಚಾಯಿತಿ ಹಾಗೂ ಸರ್ಕಾರದಿಂದ ದೊರಕುವ ಸವಲತ್ತುಗಳನ್ನು ವಿಶೇಷ ಚೇತನರಿಗೆ ವಿತರಿಸಲಾಯಿತು. ಸೂರ್ಯೋದಯ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವತಿಯಿಂದ ಮಾಸಿಕ ಸಂತೆ ವಸ್ತು ಪ್ರದರ್ಶನ ಮತ್ತು ಮಾರಾಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾ ಮಂಜುನಾಥ್, ಮಾಜಿ ಅಧ್ಯಕ್ಷ ಟಿ ನಾರಾಯಣಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮಸ್ಥರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮಂಜುನಾಥ್ ಮಿಸಸ್ ರವರು ಅಧ್ಯಕ್ಷರಾದ ಮೇಲೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥದ್ದನ್ನು ಕೂಡ ನೋಡ್ತಾ ಇದ್ದೇನೆ. ಅವ್ರು ಲಾಸ್ಟು ನನಗೂ ಕೂಡ ಬೇಡಿಕೆ ಇಟ್ಟಿದ್ರು, ಸರ್ಕಾರ ಅನುದಾನ ಕೊಟ್ರೆ ನಮ್ಮ ಅಗರ ಪಂಚಾಯತಿಗೆ ಸ್ವಲ್ಪ ಅನುದಾನ ಬೇಕು ಅಂತೇಳಿ. ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ನಮ್ಮ ಅಗರ ಗ್ರಾಮ ಪಂಚಾಯತಿಗೆ ಅನುದಾನವನ್ನು ಕೂಡ ಕೊಟ್ಟಿದ್ದೇವೆ. ಯುಗಾದಿ ನಂತರ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಅದಕ್ಕೆ ಗ್ರೇಟರ್ ಬೆಂಗಳೂರು ಅದಿನ್ನೂ ಚರ್ಚೆ ಇದೆ. ಈ ಅಗರ ಗ್ರಾಮ ಪಂಚಾಯತಿನೂ ಗ್ರೇಟರ್ ಬೆಂಗಳೂರಿಗೆ ಸೇರಿಸಬೇಕಾ ಬೇಡವಾ ಅಂತಕ್ಕಂಥದ್ದು ಇನ್ನೂ ಚರ್ಚೆ ಮಟ್ಟದಲ್ಲಿದೆ. ಗ್ರೇಟರ್ ಬೆಂಗಳೂರಿಗೆ ಸೇರಿಸಿದ್ರೆ ಏನು ಅನುಕೂಲ ಆಗ್ತದೆ, ಅದು ಬಿಟ್ರೆ ಏನು ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು ಮುಂದಿನ ದಿವಸಗಳಲ್ಲಿ ಚರ್ಚೆ ಮಾಡಿ ಗ್ರೇಟರ್ ಬೆಂಗಳೂರು ಬಗ್ಗೆ ಸೇರಿಸ್ತಕ್ಕಂಥದ್ದು ಕೂಡ ಚರ್ಚೆ ಮಾಡ್ತೇವೆ. ಸಾಮಾನ್ಯವಾಗಿ ತಾವು ಅಂತಾರಾಷ್ಟ್ರೀಯ ಮಹಿಳಾ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ. ಮಹಿಳೆಯನ್ನು ಕೂಡ ಅಧ್ಯಕ್ಷರಾದ್ರೆ ಗಟ್ಟಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಅನೇಕ ಉದಾಹರಣೆಗಳು ಕೂಡ ನೋಡ್ತಾ ಇದ್ದೀವಿ.
ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಅವರಿಗೆ ಸರಿಸಾಟಿಯಾಗಿ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಒಬ್ಬರು ಲೇಡಿ. ಅವರೇ ಥ್ರೂ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಒಬ್ಬ ಲೇಡಿ. ಹೀಗೆ ಒಂದಲ್ಲ ಅನೇಕ. ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಬರ್ತಾ ಇದೆ. ಈಗ ಮಹಿಳೆಯರು ಶಾಸಕಿಯಾಗಿ ಒಂದು ಮೂರ್ನಾಲ್ಕು ಜನ ಪ್ರತಿ ವರ್ಷ ನಾಲ್ಕು ಐದು ಜನ ಹಿಂಗೆ ಬರ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸುಮಾರು ಎಪ್ಪತ್ತ ಎರಡು ಜನ ಮಹಿಳೆಯರು ಈ ರಾಜ್ಯದಲ್ಲಿ ಶಾಸಕಿಯಾಗಿ ಆಯ್ಕೆ ಆಗ್ತಾರೆ. ಈಗ ಇನ್ನೂರ ಇಪ್ಪತ್ನಾಲ್ಕು ಏನಿದೆ ಅದಕ್ಕೆ ಮೂವತ್ಮೂರು ಪರ್ಸೆಂಟ್ ಎಪ್ಪತ್ತೆರಡು ಜನ ಎಕ್ಸ್ಟ್ರಾ ಆಗ್ತದೆ. ಆ ಎಕ್ಸ್ಟ್ರಾ ಏನಾಗ್ತದೆ ಅದೆಲ್ಲ ಕೂಡ ಮಹಿಳೆಯರಿಗೆ ಮೀಸಲು. ಇದುವರೆಗೂ ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ನಾಲ್ಕೈದು ಜನ ಇದ್ರು, ಇನ್ನು ಮೇಲೆ ಎಪ್ಪತ್ತೆರಡು ಜನ. ಈಗ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಕೂಡ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ಇದೆ. ಮೊದಲನೇ ಬಾರಿಗೆ ಶಾ ಶಾಸಕಿಯಾಗಿ ಲೋಕಸಭಾ ಸದಸ್ಯೆಯಾಗಿ ಆಯ್ಕೆ ಆಗ್ತಕ್ಕಂಥ ಅದೃಷ್ಟ ಕೂಡ ನಮ್ಮ ಕರ್ನಾಟಕಕ್ಕೆ ಕೂಡ ಇದೆ. ಥ್ರೂಔಟ್ ಇಂಡಿಯಾ ಬರ್ತದೆ, ನಮ್ಮ ಕ್ಷ ನಮ್ಮ ಕರ್ನಾಟಕದಲ್ಲಿ ಎಪ್ಪತ್ತೆರಡು ಜನ ಆಗ್ತಾರೆ. ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಜೆಂಟ್ಸ್ ಇಲ್ಲ ಅಂತ ಹೇಳೋದಿಲ್ಲ, ಇರ್ತದೆ. ಬಟ್ ಲೇಡೀಸ್ ಆದ್ರೆ ಸ್ವಲ್ಪ ಅಚ್ಚುಕಟ್ಟಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಕ್ಕಂಥದ್ದನ್ನು ಕೂಡ ಕೆಲಸ ಮಾಡ್ತಿದ್ದಾರೆ. ನಮ್ಮ ಮಂಜು ಮಿಸಸ್ ಕೂಡ ಬಹಳ ಶಿಸ್ತುಬದ್ಧವಾಗಿ ಕೆಲಸ ಕೂಡ ಮಾಡ್ತಿದ್ದಾರೆ. ಅವರಿಗೆ ಸಾಮಾನ್ಯವಾಗಿ ಯಾವುದೇ ಅಡಚಣೆ ತೊಂದರೆ ಯಾವುದೂ ಇಲ್ಲ ಅಂತ ಕಾಣ್ತದೆ. ಅದಕ್ಕೆ ಯಾವಾಗಲೂ ನಗ್ನಗ್ತಾ ಇರ್ತಾರೆ. ಯಾಕೆಂದ್ರೆ ಪಂಚಾಯತಿಗಳಲ್ಲಿ ಇಲ್ಲ ಪಿ ಡಿ ಒ ಕಾಟ ಇರ್ತದೆ, ಇಲ್ಲದ್ರೆ ಪಂಚಾಯತಿ ಮೆಂಬರ್ಸ್ ಕಾಟ ಇರ್ತದೆ, ಯಾವ್ದಾದ್ರು ಒಂದು ಕಾಟ ಇರ್ತದೆ. ಅಗರ ಪಂಚಾಯತಿಲಿ ಆ ಥರ ಇಲ್ಲ, ಎಲ್ಲ ಲೀಡರ್ಗಳು ಬಹಳ ವಿಶ್ವಾಸದಿಂದ ಹೋಗ್ತಕ್ಕಂಥದ್ದನ್ನು ಕೂಡ ನೋಡ್ತಾ ಇದ್ದೇವೆ. ತಡವಾಗಿ ಬಂದಿದ್ದೇನೆ, ಕ್ಷಮಿಸಿ, ಬೇರೆ ಕಾರ್ಯಕ್ರಮಗಳಿದೆ ನನಗೆ, ಅದರಿಂದ ಬಂದು ಹೋಗ್ತೀನಿ ಅಂತ ಹೇಳಿ ನಮ್ಮ ಮೇಡಮ್ನವ್ರಿಗೆ ಹೇಳಿದ್ದೀನಿ ನಾನು. ಅದೇ ಥರ ಬಂದಿದ್ದೇನೆ. ಅದು ತಾವು ಕಾರ್ಯಕ್ರಮವನ್ನ ಮುಂದುವರಿಸಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.